ಮುಂದೆ ಬೀದಿ ಬೀದಿಗೆ ಇಳಿದು ನಮ್ಮ ನೆಲದ ರಕ್ಷಣೆ ಸಲುವಾಗಿ ಪ್ರಥಮ ಬಾರಿಗೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರು ಯಾವತ್ತಿದ್ರೂ ನಿಂತ್ಕೊಳ್ಳುವಂಥ ಕಾರ್ಯ ಮಾಡಿದ್ದಾರೆ. ಮುಂದೆ ಬಂದರೂ ಕೂಡ ನಮ್ಮ ಈ ನೆಲ ಜಲ ವಿಚಾರವಾಗಿ ಅವ್ರು ಯಾವತ್ತಿದ್ರೂ ನಿಲ್ತಾರ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಅತಿಯೊಂದು ಸಂತೋಷದ ವಿಚಾರ, ಮೊನ್ನೆ ಬೆಳಗಾವಿ ನಗರದಲ್ಲಿ ಬಹಳಷ್ಟೊಂದು ಬೃಹತ್ವಾದಂಥ ಕಾರ್ಯಕ್ರಮ, ದೀಪಕ್ ಗುಂಡೂನಟ್ಟಿ ಆಗಿರ್ಬೋದು, ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಕೂಡ ಅಲ್ಲಿ ಬಂದಿದ್ದರು. ಬಹಳಷ್ಟು ಬೃಹತ್ವಾದಂಥ ಕಾರ್ಯಕ್ರಮ ಅಲ್ಲೂ ಕೂಡ ಅವರು ಯಶಸ್ವಿಯಾಗಿ ಮಾಡಿದರು. ಕಾನೂನು ನಿಟ್ಟಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಅವರ ಸಂಘಟನೆಯನ್ನು ಬಲಿಷ್ಠ ಮಾಡುವಂಥ ಪ್ರಯತ್ನ ಈಗಾಗಲೇ ಅವರು ಮಾಡ್ತಿದ್ದಾರೆ. ನಾವು ಕೂಡ ಅವರ ಕಾರ್ಯಕ್ರಮಕ್ಕೆ ಯಾವಾಗ ಹೋಗಿ ಭಾಳಷ್ಟು ಸಂತೋಷವಾಗ್ತದೆ. ಯಾಕಂದರೆ ಅಲ್ಲಿನ ಯುವಕರ ಸ್ಫೂರ್ತಿ ಮತ್ತು ಅಲ್ಲಿನ ಉತ್ಸಾಹ ನೋಡಿದರೆ ನಮಗೂ ಕೂಡ ಕನ್ನಡ ಪ್ರತಿ ಇರುವಂಥ ಅವರಲ್ಲಿ ಇರುವಂಥ ಅಭಿಮಾನ ನೋಡಿದ್ರೆ ನಮಗೂ ಕೂಡ ಒಂದು ಸಂತೋಷ ಆಗ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಬ್ಬರು ನಮ್ಮ ರಾಜ್ಯಕ್ಕೆ, ನಮ್ಮ ನೆಲಕ್ಕೆ ತ್ಯಾಗ ಮಾಡಿರುವಂಥ ಮಹಾನ್ ವ್ಯಕ್ತಿಗಳನ್ನು ನೆನೆಸುವಂಥ ಕಾರ್ಯ ಇಂಥ ಒಂದು ಕಾರ್ಯಕ್ರಮದ ಮುಖಾಂತರ, ಇಂಥ ಒಂದು ವೇದಿಕೆ ಮುಖಾಂತರ ಆಗಬೇಕು. ಇವತ್ತು ಇವರು ಕಿತ್ತೂರು ರಾಣಿ ಚೆನ್ನಮ್ಮ ಅವರಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಅವರಾಗಿರ್ಬೋದು, ಒನಕೆ ಓಬವ್ವರಾಗಿರ್ಬೋದು, ಇಂಥ ಅನೇಕ ಜನರು ನಮ್ಮ ನೆಲದ ರಕ್ಷಣೆಗಾಗಿ ಯಾರು ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ, ತಮ್ಮ ಇದನ್ನು ಕೊಟ್ಟಿದ್ದಾರೆ, ಅದನ್ನ ಅವರೆಲ್ಲರನ್ನ ನೆನೆಸುವಂಥ ಕಾರ್ಯ ಇಂಥ ಒಂದು ವೇದಿಕೆ ಮುಖಾಂತರ ಆಗಬೇಕು. ಹೆಚ್ಚಾನೆಚ್ಚು ನಮ್ಮ ಮಕ್ಕಳು ಕೂಡ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಅದರಲ್ಲಿ ಕನ್ನಡದ ಮಾಧ್ಯಮದಲ್ಲಿ ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸುವಂಥ ಸಂಸ್ಕಾರ ನಾವೆಲ್ಲರೂ ಕೊಡುವಂಥ ಅನಿವಾರ್ಯತೆ ಇವತ್ತಿನ ದಿನಗಳಲ್ಲಿ ಇದೆ. ಯಾವ ರೀತಿ ನಾವು ಬೇರೆ ಭಾಷೆಗಳಿಗೆ ಇಂಗ್ಲೀಷ್ ಆಗಿರ್ಬೋದು, ಹಿಂದಿಗಳನ್ನು ಕಡ್ಡಾಯವಾಗಿ ನಾವು ಕಲಿಸ್ತೇವೆ, ಕನ್ನಡ ಕೂಡ ಅಷ್ಟೇ ಒಂದು ಆದ್ಯತೆಯನ್ನು ಇವತ್ತಿನ ದಿನಮಾನ ನಾವು ಕೊಡಬೇಕು. ಯಾಕಂದರೆ ಸಾಕಷ್ಟು ಜನರಿಗೆ ಇಂಗ್ಲೀಷ್, ಹಿಂದಿ ಓದಲಿಕ್ಕೆ ಬರಲಿಕ್ಕೆ ಬರ್ತದೆ, ಆದರೆ ಕನ್ನಡವನ್ನು ಅನೇಕ ಇಂಗ್ಲೀಷ್ ಮಾಧ್ಯಮ ಶಾಲೆಗಳಲ್ಲಿ ಇನ್ನೂ ಕೂಡ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಕನ್ನಡವನ್ನು ನಾವು ಕಲಿಸುವಂಥ ಪ್ರಯತ್ನ ಇವತ್ತಿನ ಯುವ ಜನರಿಗೆ, ಮಕ್ಕಳಿಗೆ ಮಾಡಬೇಕಂತ ಈ ಸಂದರ್ಭ ಹೇಳಲಿಕ್ಕೆ ಬಯಸುತ್ತೇನೆ. ಮತ್ತು ಇನ್ನೂ ಕೂಡ ಅನೇಕ ವಿಚಾರಗಳನ್ನು ಈಗಾಗಲೇ ಮೆಹಬೂಬ್ ಮಕಾಂದವರು ಪ್ರಸ್ತಾವನೆ ಮಾಡಿದರು. ಎಲ್ಲ ನಮ್ಮ ಭಾಗದ ಅಭಿವೃದ್ಧಿ ಆಗಬೇಕು, ಇನ್ನೂ ಎತ್ತರ ಮಟ್ಟಕ್ಕೆ ನಾವು ಒಯ್ಬೇಕಂದ್ರೆ ಗೋಕಾಕ್ ತಾಲೂಕನ್ನು ಗೋಕಾಕ್ ಜಿಲ್ಲೆಯಾಗಿ ನಾವು ಎಲ್ಲರೂ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರೂ ಆ ನಿಲುವನ್ನು ಹೊಂದಿದ್ದಾರೆ. ಯಾವತ್ತಿದ್ರೂ ಅವರು ಹಿಂದೆ ಕೂಡ ಅನೇಕ ವೇದಿಕೆ ಮೇಲೆ ಅವರು ಆ ಧ್ವನಿಯನ್ನು ಇಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಮುಂದೆ ಕೂಡ ಆ ಪ್ರಸ್ತಾವನೆ ಯಾವತ್ತಿದ್ರು ಅವರು ಇಟ್ಟಿದ್ದಾರೆ. ನಮ್ಮ ಬೆಳಗಾವಿ ಗೋಕಾಕ್ ತಾಲೂಕು ಒಂದು ಜಿಲ್ಲೆ ಆಗಬೇಕು. ಆ ಆಗುವ ನಿಟ್ಟಿನಲ್ಲಿ ಇವತ್ತು ಅವರು ಕೂಡ ಸಾಕಷ್ಟು ಒಂದು ಕಾರ್ಯವನ್ನು ಮಾಡ್ತಿದ್ದಾರೆ. ಯಾಕಂದರೆ ಜಿಲ್ಲೆ ಆದರೆ ನಮಗೂ ಕೂಡ ಸಾಕಷ್ಟು ಒಂದು ಅನುಕೂಲ ಆಗ್ತದೆ. ಸರ್ಕಾರದಿಂದ ಬರುವಂಥ ನಾನಾ ಸೌಲಭ್ಯಗಳು ನಮಗೆ ಸಿಗ್ತವೆ. ಈ ಭಾಗದ ಹೆಚ್ಚಿನ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಅದೊಂದು ಪ್ರಮುಖವಾದಂಥ ಒಂದು ಘಟ್ಟ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಆಗ್ಬೇಕಂತ ನನ್ನ ಸತೀಶ್ ಅವ್ರಿಗೆ ಇವತ್ತಿದ್ರು ಅದನ್ನ ಬಯಸಿದ್ದಾರೆ. ಇವತ್ತು ಗೋಕಾಕ್ ನಗರ ಜನತೆ ಅನೇಕ ಕನಸುಗಳಾಗಿದ್ದಾವೆ. ಇವತ್ತು ನಮ್ಮ ಭಾಗದಲ್ಲಿ ಒಳ್ಳೆ ಮೆಡಿಕಲ್ ಕಾಲೇಜ್ಗಳಾಗಬೇಕು, ಒಳ್ಳೆ ಹಾಸ್ಪಿಟ್ಲ್ಗಳು ಬರಬೇಕು, ಇಂಜಿನಿಯರಿಂಗ್ ಕಾಲೇಜ್ಗಳು ಬರಬೇಕು. ಈಗಾಗಲೇ ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜು ನಮ್ಮ ಸತೀಶ್ ಅವರ ಅಕಾಡೆಮಿಕ್ ಆವರಣದಲ್ಲಿ ತಂದೆ ಸತೀಶ್ ಅವ್ರ ಶ್ರಮದಿಂದ ಆಗಿದೆ. ಅದಕ್ಕಿಂತ ಅನೇಕ ಮೆಡಿಕಲ್ ಕಾಲೇಜ್ ಆಗಿರ್ಬೋದು ಮತ್ತು ಅನೇಕ ಉದ್ಯಮ ಕ್ಷೇತ್ರದಲ್ಲಿ ಅನೇಕ ಇಂಡಸ್ಟ್ರಿಯಲ್ ಏರಿಯಾಗಳು ಬರಬೇಕು, ಉದ್ಯಮಗಳಿಗೆ ಉದ್ಯೋಗಗಳಿಗೆ ಅವಕಾಶ ಸಿಗಬೇಕು. ಅದರ ಮೂಲಕ ಅನೇಕ ಯುವಕರಿಗೆ ಉದ್ಯೋಗ ಅವಕಾಶಗಳು ಸಿಗ್ತವೆ. ಅದಕ್ಕಿಂತ ನಾನಾ ರೀತಿಗಳಂಥ ಸವಲತ್ತು ಈ ಜಿಲ್ಲೆ ಆಗೋದ್ರಿಂದ ಸಿಗ್ತದೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಆ ಪ್ರಯತ್ನವನ್ನು ಮಾಡಬೇಕು. ಸರ್ಕಾರ ಹಂತದಲ್ಲಿ ಕೂಡ ಸತೀಶ್ ಅವರು ಇವತ್ತಿದ್ರು ಆ ನಿಲುವನ್ನು ಹೊಂದಿದ್ದಾರೆ. ನಮ್ಮ ಭಾಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗಬೇಕಂತ ಇವತ್ತು ಅವರು ಕೂಡ ಸಾಕಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡಿ ಆ ಪ್ರಯತ್ನವನ್ನು ಮಾಡೋಣ ಅಂತ ಸಂದರ್ಭದಲ್ಲಿ ಹೇಳುತ್ತಾ, ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರ ಸಹಕಾರ ಇದೇ ರೀತಿ ಇದೆ. ಮತ್ತು ಇನ್ನೊಂದು ವಿಷಯಗಳನ್ನ ಎಲ್ಲ ಸತ್ಕಾರ ಸಮಾರಂಭವನ್ನು ನಮಗೂ ಕೂಡ ಈ ಸಂದರ್ಭದಲ್ಲಿ ಮಾಡಿದರು. ಈಗಾಗಲೇ ಅವರು ಹೇಳಿದಂತೆ ಬೆಳಗಾವಿ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ನಿರ್ದೇಶಕರಾಗಿ ಮತ್ತು ಇತ್ತೀಚೆಗೆ ಅಪೆಕ್ಸ್ ಬ್ಯಾಂಕಿನ ಪ್ರತಿನಿಧಿಯಾಗಿ ನಮಗೆ ಬೆಳಗಾವಿ DCC bank ವತಿಯಿಂದ ಕಳಿಸಿದ್ದಾರೆ. ಎಲ್ಲ ಸಹಕಾರಿ ರಂಗದ ಧುರೀಣರಾಗಿರ್ಬೋದು, ಅನೇಕ PKPS ಸೊಸೈಟಿಗಳಾಗಿರ್ಬೋದು, ಅನೇಕ ಹಿರಿಯ ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ಈ ಕಿರಿಯ ವಯಸ್ಸಲ್ಲಿ ನನಗೊಂದು ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯಿಂದ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸುತ್ತೇನೆ. ಯಾಕಂದರೆ ಎಲ್ಲರೂ ಕೂಡ ಸಾಕಷ್ಟು ಜನ ಹೇಳ್ತಾರೆ, ಒಂದು ಕಿರಿಯ ವಯಸ್ಸಲ್ಲಿ ಇಷ್ಟೊಂದು ದೊಡ್ಡ ಜವಾಬ್ದಾರಿ ಆಗಿರ್ಬೋದು, ದೊಡ್ಡ ಸ್ಥಾನನ ಸಿಕ್ಕಿದೆ ಅಂತ. ಅದಕ್ಕೆ ಆ ನಿಟ್ಟಿನಲ್ಲಿ ಆ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಮಾಡುವಂಥ ಕಾರ್ಯ ನಾವು ಮಾಡ್ತಾಯಿದ್ದಾರೆ. ಯಾಕಂದರೆ ಇವತ್ತು ಯುವಕರು ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರು ಮುಂದೆ ಬರ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಕ್ಷೇತ್ರನೂ ಕೂಡ ಯುವಕರಿಗೆ ಅಷ್ಟೊಂದು ಹಿಂದೆ ಸಿಗ್ತಾ ಇದೆ. ಅದಕ್ಕೆ ರಾಜಕೀಯದಲ್ಲಿ ಸಾಮಾಜಿಕದಲ್ಲಿ ಇನ್ನೇ ಕೂಡ ಸ್ವಲ್ಪ ಹಿಂದೆ ಉಳಿತಾ ಇದ್ದಾರೆ. ಅದು ಆಗಬಾರ್ದು. ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಕೂಡ ಯುವಕರು ಮುಂದೆ ಬರಬೇಕು. ಯಾವ ರೀತಿ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು, ನೀವು 100 ಜನ ಯುವಕರು ನನ್ನ ಹತ್ರ ಕೊಡ್ರಿ, ಇಡೀ ದೇಶವನ್ನೇ ಬದಲಾಡುವಂಥ ಶಕ್ತಿ ಯುವಕರಲ್ಲಿದೆ ಅಂತ ಅವ್ರು ಏನು ಮಾತನ್ನು ಹೇಳಿದ್ರು. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಯುವಕರು ಎಲ್ಲ ಕ್ಷೇತ್ರದಲ್ಲಿ ಮುಂದಾಳತ್ವ ತಗೊಂಡ್ರೆ ಇಡೀ ದೇಶವನ್ನು ಒಂದು ಸದೃಢವಾಗಿ ಮಾಡುವಂಥ ಶಕ್ತಿ ಯುವಕರಲ್ಲಿ ಇದೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಯುವಕರು ಸೇರಿ ನಾವು ಪ್ರಯತ್ನ ಮಾಡಿದರೆ ದೇಶವನ್ನು ಒಂದು ಗಟ್ಟಿಗೊಳಿಸುವಂಥ ಪ್ರಯತ್ನ ನಾವೆಲ್ಲರೂ ಮಾಡ್ಬೋದು. ಸಾಮಾಜಿಕ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಆರ್ಥಿಕ ಕ್ಷೇತ್ರದಲ್ಲಿ ಒಂದು ಭಾರತ ದೇಶವನ್ನು ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು ಎಲ್ಲರೂ ತಿರುಗಿ ನೋಡುವಂಥ ಕೆಲಸ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡ್ಬೋದು.